Hello everyone, after a long time ನಾನು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ವೈಭವಿ ಬರ್ಡೇ ಇತ್ತು, ಸೊ ವ್ಲಾಗ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ಆ್ಯಂಡ್ ಇದು ಬಂದುಬಿಟ್ಟು ಸಹ್ಯಾದ್ರಿ ಕಾಲೇಜ್. ಅವತ್ತು ಬರ್ಡೇ ದಿವಸ ನಾವು ಅತ್ತೆ ಮನೆಗೆ ಹೋಗಿದ್ವಿ. ಅಕ್ಕ ಮನೇಲೇ ಇದ್ದೆ ನಾನು. ಸೊ ಹೋಗಿ ಮಾತಾಡ್ಸ್ಕೊಬರೋಣ ಅಂಥೇಳಿ ಹೊರಟ್ವಿ. ಮಧ್ಯಾಹ್ನ ಆಗಿತ್ತು, ಹೊಟ್ಟೆ ಹಸಿವಾಗ್ತಿತ್ತು, ಊಟ ಮಾಡೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಸಹ್ಯಾದ್ರಿ ಕಾಲೇಜ್, ನಾನು ಓದಿದ ಕಾಲೇಜ್ ಡಿಗ್ರಿ. ಸೊ ಅಲ್ಲಿ ನಾವು ನಮ್ಮ ಬಿಲ್ಡಿಂಗ್ ಅಪೋಸಿಟ್ ಒಬ್ಬರು ಗೋಬಿ ಇಟ್ಕೊಳ್ತಾ ಇದ್ರು ಅಂತೇಳಿ ಅದೇ ಮಾತಾಡ್ಕೊಂಡು ಹೋದ್ವಿ, ಗೋಬಿ ರೋಸ್ಟ್ ಮಾಡೋಣ ಅಂತೇಳಿ.
ಹಾಂ, ಯಾಕೆ?
ಬಟ್ ನಾವು ಆ್ಯಕ್ಚುಲಿ ಗೋಬಿ ತಿಂದಿದ್ದವರು, ನಾವೇನು ಒಂದು ಶಾಪ್ ಇದೆ, ಅವರೇ ಮುಂಚೆ ಅಲ್ಲೇ ಇಟ್ಕೊಂಡಿದ್ರು.
ತಗೊಳ್ರಿ.
ಸೊ ಈಗಲೂ ಅವರೇ ಇದ್ದಾರಲ್ಲಿ. ನಾನು ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಿದ್ದೆ, ಇವರೇ ಇದ್ದರು ಅವಾಗ್ಲೂ ಅಂಥೇಳಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಓಲ್ಡ್ ಮೆಮೊರೀಸ್ ಅದು ಇದು ಎಲ್ಲ ಹಸ್ಬೆಂಡ್ ಹತ್ರ ಶೇರ್ ಮಾಡ್ತಾ ಇದ್ದೆ ಅಲ್ಲಿ ಕೂತ್ಕೊಂಡು. ಸೊ ಇದು ಬಂದ್ಬಿಟ್ಟು ನಮ್ಮ ಬಿಲ್ಡಿಂಗ್ ಈ ಸೈಡ್ ಲಾಸ್ಟ್ ಇತ್ತು. BCA ಸೈನ್ಸ್ನವ್ರಿಗೆ ಈ ಕಡೆ ಆ್ಯಂಡ್ ಕಾಮರ್ಸ್ ಆ ಕಡೆ ಅಂತ ಇತ್ತು. ಸೊ ನಮ್ಮದು ಈ ಕಡೆ ಬೈಪಾಸ್ ಸೈಡಲ್ಲಿ ಬರ್ತಾಯಿತ್ತು ಬಿಲ್ಡಿಂಗ್. ಸೊ ಅಪೋಸಿಟಲ್ಲಿ ನಮಗೆ ಫುಲ್ ಡೇ ಇರ್ತಿದ್ದರಿಂದ ನಾವು ಅಲ್ಲೇ ಊಟ ಒಂದೊಂದ್ಸರಿ ಮಾಡ್ಕೊಳ್ತಿದ್ವಿ, ಒಂದೊಂದ್ಸರಿ ಮನೆಯಿಂದ ತೊಗೊಂಡು ಹೋಗ್ತಾಯಿದ್ದೆ. ಆ್ಯಂಡ್ ಅದಾದಮೇಲೆ ಬಂದಮೇಲೆ ಬರ್ಡೇಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಬರ್ಡೇ ಸ್ಟಾರ್ಟ್ ಆಯಿತು.
ಈಗ ಶಾಮಿ ಮಾಡು, ಶಾಮಿ ಮಾಡು, ಶಾಮಿ ಕಪಡ.
ಚೋಟು ಸೈಡಿಗೆ ಬರ.
ಅಲ್ಲ, ಬರ್ಲಿ ಬರ್ಲಿ, ಫೋಟೋ ತೆಗಿತಾರೆ, ಫೋಟೋ ತೆಗಿತಾರೆ, ಫೋಟೋ ತೆಗಿತಾರೆ.
ಸೈಡಿಗೆಲ್ಲ.
ನಮ್ಮ ಸೌರವ್ನ ಹಿಡಿಯೋದು ದೊಡ್ಡ ಕೆಲಸ ಆಗಿಬಿಟ್ಟಿತ್ತು. ಅವ್ನು ನಾನೇ ಕೇಕ್ ಕಟ್ ಮಾಡಬೇಕು, ನಾನದು ಹ್ಯಾಪಿ ಟು you ಅಂತ ಅವನು ಒಂದು ಬರ್ಡೇ ಅಂಥೇಳಿ. ಸೊ ಅವನು ಹಿಡಿಯೋದೇ ದೊಡ್ಡ ಕೆಲಸ ಆಗೋಗ್ಬಿಡ್ತು ನಮಗೆ ಅವತ್ತು. ಪಾಪುನು ಅಲ್ಲಿವರೆಗೂ ಸುಮ್ಮನಿದ್ಲು. ಆಮೇಲೆ ಅವಳು ಕಿರಿಕಿರಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಲು. ಎಲ್ಲ ಜನ ಜನ ಅನಿಸ್ಬಿಟ್ರು ಅವಳಿಗೆ ಸುತ್ತ. ಸೊ ಸ್ವಲ್ಪ ಕಿರಿಕಿರಿ ಮಾಡಿದ್ಲು ಅವಳು. ಆಮೇಲೆ ಮತ್ತೆ ಸರಿಯಾದ್ಲು. ಕೇಕೆಲ್ಲ ಕಟ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತಿಗೆ ಸರಿಯಾದ್ಲು. ಅವಳಿಗೆ ಆ್ಯಕ್ಚುಲಿ ತುಂಬ ಮತ್ತೆ ಫ್ರಾಕು ಇದೆಲ್ಲ ತುಂಬ ಹೆವಿಯಾಗಿ ಹಾಕಿದ್ರೆ ಮತ್ತು ಮಕ್ಳು ಇರಿಟೇಟ್ ಆದರೆ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೂ ಆಗೋದಿಲ್ಲ ಅಂಥೇಳಿ ನಾವು ಜಾಸ್ತಿ ಅವಳಿಗೆ ತುಂಬ ಹೆವಿಯಾಗಿರೋದು ಡ್ರೆಸ್ಸಸ್ ಎಲ್ಲ ಈ ಥರದ್ದೇನೂ ತರಲಿಲ್ಲ. ಬಟ್ ಇದು ತುಂಬ ಚೆನ್ನಾಗಿ ಅನ್ನಿಸ್ತು, ನೋಡ್ತಿದ್ದಂಗೆ ಇಷ್ಟ ಆಯಿತು. ಒಂಥರ ಸ್ಟೈಲಿಶ್ ಲುಕ್ಕು ಕೊಡುತ್ತೆ, ಜೊತೆಲಿ ಗ್ರ್ಯಾಂಡ್ ಒಕೇಶನ್ಗೆ ಹಾಕೋ ಥರನೂ ಇತ್ತು. ಆ್ಯಂಡ್ ತುಂಬ ಜನಕ್ಕೆ ಕರೀಲಿಲ್ಲ, ತುಂಬ ಏನು ಹತ್ರದ ರಿಲೇಟಿವ್ಸ್ ಏನಿದ್ದಾರೆ ಅವರಿಗೆ ಮತ್ತು ಕೆಲವು ಫ್ರೆಂಡ್ಸ್ಗಳಿಗಷ್ಟೇ ಹೇಳಿದರು. ಅವಳಿಗಿದೆ ಈ ವರ್ಷ ಬರ್ಡೇ ಎಲ್ಲ ಜೋರಾಗಿ ಬೇಡ ಅಂಥೇಳಿ, ಫಸ್ಟ್ ವರ್ಷ ಬೇಡ. ಅವನಿಗೂ ಅವ್ರ ಅಣ್ಣನಿಗೆ ಆರ್ಯನಿಗೂ ಕೂಡ ಫಿಫ್ತ್ ಬರ್ಡೇನು ನಾವು ಜೋರಾಗಿ ಮಾಡಿದ್ವಿ. ಹಾಗಾಗಿ ನೆಕ್ಸ್ಟು ನೋಡೋಣ ಅಂಥೇಳಿ. ಜೊತೆಲಿ ಇವರು ಅಕ್ಕನ ನಾದಿನಿ ಅವರು ಯಾರೂ ಬರೋಕ್ಕಾಗಲಿಲ್ಲ. ಅವರು ರೀಸೆಂಟಾಗಿ ಒಂದ್ಸರಿ ಶಿವಮೊಗ್ಗ ಬಂದೋಗಿದ್ರು ಅಂಥೇಳಿ. ಸೊ ಇನ್ನೊಂದ್ಸರಿ ಯಾವಾಗಾದ್ರು ಗ್ರ್ಯಾಂಡಾಗಿ ಮಾಡಿ ಎಲ್ಲರನ್ನೂ ಕರೆದು ಜೋರಾಗಿ ಮಾಡೋಣ ಅಂತ ಅಂದ್ಕೊಂಡು ಸಿಂಪಲ್ಲಾಗಿ ಮಾಡಿದ್ವಿ ಬರ್ಡೇನ. ಬಟ್ ಅದು ಚೆನ್ನಾಗೇ ಆಯಿತು. ಸಿಂಪಲ್ ಅಂದರೆ ತುಂಬ ಸಿಂಪಲ್ ಹಂಗೆ ಅನ್ನಂಗೆ ಅನ್ನಿಸ್ಲಿಲ್ಲ.
ಸೌರವ್ದ ಅಯ್ಯೋ ಬರ್ತಾನೂ ಇಲ್ಲ ನೋಡಲ್ಲ ಅವನು. ಅವಳು ಇಡಿಸ್ಕಳೆ ಇದು ಹೇಳಿ ಕರ್ಕೊಂಡ್ರೆ ಅವನಿಗೆ. ಏ ಹಾ.
ಸೈಡ್ ಸೈಡ್, ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್ ಒಂದು. ಹಾ, ಮಾಡು ಮಾಡು. ಹಾ, ಕಟ್ ಕಟ್. ಇನ್ನೊಂದು ಚಾಕು ಕೊಡಕ್ಕೆ ಅವಳಿಗೆ ಅತ್ಲಾಗಿ ಸಣ್ಣದಿತ್ತಲ್ಲ ಅದು. ಮಾಡಮ್ಮ, ಹ್ಯಾಪಿ ಬರ್ಡೇ ಮಾಡಿ ನೀನು ಇವಾಗ. ಹಾ, ಸೂಪರ್. ಹುಷಾರು, ಮೇಲ್ಗಡೆ ಬಿದ್ದತ್ತು.
ಕೊನೆಗೆ ಅವನಿಗೂ ಒಂದು ಸರಿ ಮತ್ತೆ ಚಾಕು ಎಲ್ಲ ಬೇರೆ ಕೊಟ್ಟು ಮತ್ತೆ ಕೇಕ್ ಕಟ್ ಮಾಡಿಸಿ ಅವನಿಗೆ ಸೆಲೆಬ್ರೇಟ್ ಮಾಡಿದ್ದಾಯಿತು. ಸೊ ಇದಿಷ್ಟು ನಮ್ಮ birthday celebration ಆಯಿತು. ಎಲ್ಲ ಫ್ಯಾಮಿಲೀಸ್ ಎಲ್ಲ ಸೇರಿಕೊಂಡು ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ತುಂಬ ದಿವಸ ಆಗಿತ್ತು ಗೆಟ್ ಟುಗೆದರ್ ಥರ ಆಗಿರಲಿಲ್ಲ ಯಾವುದು ಫಂಕ್ಷನ್. ಅಂದರೆ ಮೊನ್ನೆ ಕೂದಲು ತೆಗ್ಸಿದ್ವಿ, ಬಟ್ ತುಂಬ ಜನ ಬರೋಕ್ಕಾಗಿರಲಿಲ್ಲ ಅವತ್ತು. ಅಮ್ಮನ ಮನೆ ಕಡೆ ರಿಲೇಟಿವ್ಸ್ ಯಾರೂ ಬಂದಿರಲಿಲ್ಲ. ಸೊ ಅವರೆಲ್ಲರೂ ಇವತ್ತು ಸೇರ್ಕೊಂಡಾಗಾಯಿತು. ಆ್ಯಂಡ್ ಮತ್ತೆ ನೆಕ್ಸ್ಟ್ ಡೇಗೆ ಮತ್ತೆ ನಾನ್ ವೆಜ್ ಮಾಡಿ ಮತ್ತೆ ಸ್ವಲ್ಪ ಜನ ಕರೆದು ಮತ್ತೆ ಸಂಡೇ ಮಾಡಿದ್ವಿ. ಯಾಕಂದರೆ ಸ್ಯಾಟರ್ಡೆ ತುಂಬ ಜನ ತಿನ್ನಲ್ಲ ನಾನ್ ವೆಜ್ ಅಂತೇಳಿ ವೆಜ್ಜೇ ಮಾಡಿದ್ದಿದ್ದು, ಅಕ್ಕೋರು ಯಾರೂ ತಿನ್ನೋದಿಲ್ಲ. ಹಾಗಾಗಿ ಸಂಡೇ ಮತ್ತೆ ನಾನ್ ವೆಜ್ ಮಾಡಿ ಎಲ್ಲರನ್ನೂ ಮತ್ತೆ ಅಪ್ಪ ಕಡೆಯವ್ರನ್ನ ಸ್ವಲ್ಪ ಜನ ಕರೆದು, ಯಾರು ಕೂದಲು ತೆಗ್ಸೋಕ್ಕೆಲ್ಲ ಕೆಲವ್ರು ಬಂದಿರಲಿಲ್ಲ, ಅವರಿಗೆಲ್ಲ ಕರೆದು ಮತ್ತೆ ಸಂಡೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆ್ಯಂಡ್ ಇದಿಷ್ಟು ನಮ್ಮ ಫ್ಯಾಮಿಲಿ ಫೋಟೋಸ್. ಒಬ್ಬಳು ನಮ್ಮ ಚಂದು ಒಬ್ಬಳು ಮಿಸ್ ಆಗಿದ್ಲು. ಸೊ ಅವಳಿಗೆ ಡೆಲಿವರಿ ಆಗಿತ್ತು. ಸೊ ಅವಳು ಬರೋ ಹಾಗಿಲ್ಲ. ಪಾಪಗೆ 1 ಮಂತ್ ಆಯಿತು ಅವಳಿಗೂ. ಅವಳೊಬ್ಳು ಬಂದಿರಲಿಲ್ಲ. ಇನ್ನೆಲ್ಲ ಆಲ್ಮೋಸ್ಟ್ ಅಮ್ಮ ಮನೆ ಕಡೆಯವರೆಲ್ಲ ಬಂದಿದ್ದರು. ಇವರು ಅಕ್ಕ ಮನೆ ಮೇಲ್ಗಡೆ ಇರೋರು. ಸೊ ತುಂಬ ಜನ ಅಲ್ಲಿರೋರು, ಆ ಬಿಲ್ಡಿಂಗಲ್ಲಿ ಏನಿರೋದು, ಬಿಲ್ಡಿಂಗ್ ಅಕ್ಕಪಕ್ಕ ಇರೋರು ಸ್ವಲ್ಪ ಜನ. ಕೆಲವರು ಸ್ವಲ್ಪ ಲೇಟಾಗಿ ಬಂದರು ರಾತ್ರಿ. ಭಾವನ ಫ್ರೆಂಡ್ಸ್ ಒಂದು ಸ್ವಲ್ಪ ಜನ ಅಷ್ಟೇ. ತುಂಬ ಜನಕ್ಕೇನು ಕರೀಲಿಲ್ಲ. ಸಿಂಪಲ್ ಅಂದ್ಕೊಂಡ್ರು ತುಂಬ ಚೆನ್ನಾಗಾಯಿತು ಅಂತ ಅನ್ನಿಸ್ತು. ತುಂಬ ಗ್ರ್ಯಾಂಡಾಗಿ ಅಂತಲೂ ಅಂದ್ಕೊಂಡಿರಲಿಲ್ಲ ಮುಂಚಿಂದನೂ. ಕೂದಲು ಕೊಡೋದು ಮಾತ್ರ ಸ್ವಲ್ಪ ಜೋರಾಗಿ ಮಾಡಬೇಕು ಅಂತ. ಯಾಕಂದರೆ ಬರ್ಡೇ ಯಾರ್ದೂ ನಾವು ತುಂಬ ಜೋರಾಗಿ ಮಾಡಿದ್ವಿ ಅಂತ ಯಾರ್ದು ಮಾಡಿಲ್ಲ ಮಕ್ಕಳದು. ಸಿಂಪಲ್ಲಾಗಿ ಏನು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇರ್ತಾರೋ ಅಷ್ಟು ಚೆನ್ನಾಗಿ ಸೇರಿಸ್ಕೊಂಡು ಹಂಗೆ ಮಾಡ್ತೀವಿ ಸಿಂಪಲ್ಲಾಗಿ ಅಷ್ಟೇ. ನಮ್ಮ ಕಾನಿಷ್ಕಿಂದ ಮತ್ತು ಸೌರವ್ದೇ ಸ್ವಲ್ಪ ಜೋರಾಗಿ ಮಾಡಿದ್ದಿದ್ದು ಅಂದರೆ, ತುಂಬ ಜನ ಕೇಳಿ ಮಾಡಿದ್ದಿದ್ದು ಅಂದರೆ, ಯಾಕಂದರೆ ಅವರಿಬ್ರದ್ದು ನಾಮಕರಣ ಈ ಥರದ್ದೆಲ್ಲ ಏನೂ ಜಾಸ್ತಿ ಜೋರಾಗಿ ಮಾಡಿರಲಿಲ್ಲ. ಹಾಗಾಗಿ ಅವರಿಬ್ಬರಿಗೂ ಬರ್ಡೇ ಮಾತ್ರ ಸ್ವಲ್ಪ ಜೋರಾಗಿ ಮಾಡಿದ್ವಿ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆ್ಯಕ್ಚುಲಿ ನಾವು ಕೂದಲು ಅಷ್ಟೇ 5th ಮಂತಲ್ಲಿ ಕೊಡೋಣ, ಬರ್ಡೇ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ವಿ ಫಸ್ಟು. ಬಟ್ ಅವಳಿಗೆ ಆ ಟೈಮಲ್ಲಿ ಕೊಡೋಕ್ಕಾಗಲೇ ಇಲ್ಲ ಕೂದಲು ಕೊಡೋತ್ತಿಗೆ. ಹಾಗಾಗಿ ಈಗ ಕೂದಲು ಕೂಡ ಬಂದಿಲ್ಲ. ಕೂದಲು ಎಲ್ಲ ಸ್ವಲ್ಪ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಅನಿಸಿರ್ತಿತ್ತು. ಬಟ್ ಈಗಲೂ ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಲು. ಸೊ ಎಲ್ಲ ಬರ್ಡೇ ಎಲ್ಲ ಮುಗ್ದಾದ್ಮೇಲೆ ನಾವು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ವಿ. ಒಬ್ಬರೊಬ್ಬರೇ ಒಬ್ಬರೊಬ್ಬರೇ ಹೋಗೋಗಿ ಮಾಡಿದ್ವಿ. ಎಲ್ಲ ಒಟ್ಟಿಗೆ ಅನ್ನೋ ಥರ ಏನು ಮಾಡಲಿಲ್ಲ. ನಂದ್ರಲ್ಲೂ ನಾನು ನಮ್ಮ ಸಣ್ಣಕ್ಕ ಅಷ್ಟೇ ಸ್ವಲ್ಪ ಡ್ಯಾನ್ಸಿಂದೆಲ್ಲ ಇಂಟ್ರೆಸ್ಟ್ ಜಾಸ್ತಿ. ನಮ್ಮ ದೊಡ್ಡಕ್ಕ ಅದಕ್ಕೆಲ್ಲ ಏನು ಜಾಸ್ತಿ ಬರೋದಿಲ್ಲ. ಮುಂಚೆನೂ ಅಷ್ಟೇ, ಮದುವೆಗೆ ಮುಂಚೆ ಎಲ್ಲ ಭಾಳ ಈ ಥರ ಎಲ್ಲ ಮನೇಲೂ ಅಷ್ಟೇ ಕೆಲಸ ಮಾಡ್ಬೇಕಾದ್ರೆ ಸಾಂಗ್ ಹಾಕ್ಕೊಂಡೆ ಜೋರಾಗಿ ಸೌಂಡ್ ಇಟ್ಕೊಂಡು ನಾವು ಕೆಲಸ ಎಲ್ಲ ಮಾಡ್ತಾಯಿದ್ದಿದ್ದು. ನಿಜವಾಗ್ಲೂ ಎಲ್ಲ ಕೆಲವೊಂದು ಟೈಮ್ ಅಷ್ಟೇ, ಆಮೇಲೆ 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 ಜವಾಬ್ದಾರಿ ಜಾಸ್ತಿ ಆಗ್ತಾ ಆಗ್ತಾ ನಾವೇ ಎಲ್ಲ ಮರ್ತ್ಬಿಟ್ಟಿರ್ತೀವಿ. ಸೊ ಡ್ಯಾನ್ಸು ನಾನು ಸುಮ್ಮನೆ ಕೂತಿದ್ದೆ, ಅಕ್ಕ ಸಣ್ಣ ಅಕ್ಕ ಅವಳು ಹೇಳಿದ, ಅವಳು ಬಂದು ಕರ್ಕೊಬಂದು ಮಾಡು ಅಂತೇಳಿ ಮತ್ತೆ ಮಕ್ಳ ಜೊತೆ ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದೆ ನಾನು.
ಅದನ್ನ ಸ್ವಲ್ಪ ಹಿಂದೆ ಎಳ್ದು ಬಿಡ್ರೋ. ಯಾವ್ದು ಒಕ್ಕ ಒಕ್ಕನ ಹಾಕ್ತೆ ಮತ್ತೆ.
ಜಾಸ್ತಿ ಜೋರಾಗಿ, ತುಂಬ ಜೋರಾಗೆಲ್ಲ ಮುಂಚೆ ಥರ ಜೋಶ್ ಇರಲ್ಲ, ಬಟ್ ಹಾಡು ಕೇಳಿದಾಗ ಒಂದು ಸ್ವಲ್ಪ ಸ್ಟೆಪ್ಸ್, ಕೆಲವೊಂದು ಸ್ಟೆಪ್ಸ್ ಮಾಡಬೇಕಂತ ಅನ್ನಿಸ್ತಾ ಇರುತ್ತೆ. ಈವನ್ ಮನೇಲಿದ್ದರೂ ಅಷ್ಟೇ, ನಾನು ಸ್ವಲ್ಪ ಖುಷಿಯಾಗಿದ್ದಾಗ, ಅಂದರೆ ಏನಾರು ಕೆಲಸ ಮಾಡ್ತಾ ಜೋರಾಗಿ ಸಾಂಗ್ ಹಿಂಗೆ ಕೇಳಿಸ್ಕೊಳ್ತಾ ಇದ್ದೆ ಅಂದರೆ ಸುಮ್ಮನೆ ನನ್ನ ಪಾಡಿಗೆ ನಾನು ಡ್ಯಾನ್ಸ್ ಮಾಡ್ಕೊಳ್ತಾನೆ ನಿಧಾನ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಏನೋ ಒಂಥರ ಆ್ಯಕ್ಚುಲಿ ಆ ಥರ ಇದ್ದರೆ ನಮ್ಮ ಎಷ್ಟೋ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಆರಾಮಾಗಿ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳ್ತಾರೆ. ಸ್ಟ್ರೆಸ್ ಏನೂ ಇಲ್ಲ ಅಂತ ಅಂದ್ರೂ ಕೆಲವೊಂದು ಸರಿ ಏನಂತಾರೆ, ಏನಕ್ಕೂ ಮೂಡ್ ಇರಲ್ಲ, ಆ ಥರ ಇದ್ದಾಗ ಈ ಥರ ಒಂದು ಸ್ವಲ್ಪ ಹಾಡು ಗೀಡು ಹಾಕ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಬೇಕು. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ಆಟ ಆಡಿದ್ರು, ಕಣ್ಣ ಮುಚ್ಚಾಲೆ. ಬೆಳಗ್ಗಿಂದನೂ ಆಟ ಆಡ್ತಾನೆ ಇದ್ದರು. ಮತ್ತೀಗ ಎಲ್ಲ ಒಟ್ಟು ಮನೆ ಒಳಗಡೆ ಇಂಡೋರ್ ಗೇಮ್ ಆಡ್ತಿದ್ರು. ಫಸ್ಟ್ ಬೆಳಗ್ಗೆ ಎಲ್ಲ ಔಟ್ಡೋರ್ ಆಗಿತ್ತು, ಸೊ ಇವಾಗ ಇಂಡೋರ್ ಗೇಮ್ ಆಡಿದ್ರು ಸ್ವಲ್ಪ ಹೊತ್ತು. ಅದಾದಮೇಲೆ ಎಲ್ಲ ಊಟ ಮಾಡಿಬಿಟ್ಟು, ಸೊ ಎಲ್ಲರಿಗೂ ಸ್ಟ್ರೈನ್ ಆಗಿತ್ತು, ಮಲ್ಕೊಂಡ್ರು. ಇದಿಷ್ಟು ನಮ್ಮ ವೈಭವಿ birthday celebration ಆಗಿತ್ತು. ಚೆನ್ನಾಗಿ ಅನ್ನಿಸ್ತು. ಮತ್ತೀಗ ಸದ್ಯಕ್ಕೆ ರಜೆ, ಸ್ಕೂಲೂ ಅಷ್ಟೇ ತುಂಬ ರಜೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಅದು ಇದು ಫಂಕ್ಷನ್ಗಳು ಭಾಳ ಆಗೋಗಿದ್ವು. ಸೊ ಬರ್ಡೇಗೆ ಒಂದು ಮುಗಿಲಿ, ಆಮೇಲೆ ಯಾವುದು ಫಂಕ್ಷನ್ ಜಾಸ್ತಿ ಇರಲ್ಲ ಅಂದ್ಕೊಂಡ್ವಿ. ಬಟ್ ನೆಕ್ಸ್ಟ್ ಮತ್ತು ಫೆಬ್ರವರಿಲಿ ಮತ್ತೆ 2-3 ಫಂಕ್ಷನ್ಸ್ ಇದೆ. ಸೊ ಅದನ್ನು ಅಟೆಂಡ್ ಮಾಡೋಕ್ಕಿದೆ. ಬಟ್ ಅಷ್ಟೋ ತನಕ ಒಂದು 20 ಡೇಸ್ ಗ್ಯಾಪ್ ಇದೆ ಇನ್ನೂ. ಅಷ್ಟರೊಳಗಡೆ ಮತ್ತೆ ಈಗ ಮದುವೆದು ಪ್ರಿಪ್ರೇಷನ್ನು, ಶಾಪಿಂಗು ಎಲ್ಲ ತುಂಬ ಇದೆ. ಆಲ್ರೆಡಿ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ದೀನಿ, ತುಂಬ ಇನ್ನೂ ಶಾಪಿಂಗ್ ಬಾಕಿ ಇದೆ. ಸ್ವಲ್ಪ ಶಾಪಿಂಗ್ ಮುಗಿದಿದೆ. ಸೊ ಏನೇನೆಲ್ಲ ಮದುವೆಗೆ ತೊಗೊಂಡಿದ್ದೆ, ಮದುವೆದು ಆದರೆ ವ್ಲಾಗ್ನ ಶೇರ್ ಮಾಡ್ತೀನಿ. ಬರ್ಡೇ ಎಲ್ಲ ಆಯಿತು. ಆ್ಯಕ್ಚುಲಿ ಸಾಂಗ್ಗಳನ್ನು ನಾನು ವೀಡಿಯೋದಲ್ಲಿ ಹಾಕೋ ಹಾಗಿಲ್ಲ. ಸಾಂಗ್ಗಳು ತುಂಬ ಚೆನ್ನಾಗಿದ್ದವು. ಸಾಂಗ್ ಹಾಕಿ ಕೇಳಿಸ್ತಾ ಸ್ಟೆಪ್ಸ್ ತೋರಿಸಿದ್ರೆ ಚೆನ್ನಾಗಿರುತ್ತೆ, ಬಟ್ ಸಾಂಗ್ ಹಾಕೋ ಹಾಗಿಲ್ಲ ನಾನು. ಅದಕ್ಕೋಸ್ಕರ ಸಾಂಗ್ ಹಾಕದೆ ಮ್ಯೂಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಬರ್ಡೇದು ವಿಡಿಯೋ ಮತ್ತು ವ್ಲಾಗು ಇಷ್ಟ ಆಗಿತ್ತು. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಇಲ್ಲ, ಅಲ್ಲಿ ಹೊರಗಡೆ ಕಾಯ್ತಾ ಇರ್ತಾರೆ, ಬಾರ. ಏ, ತಾಳೆ ತಾಳೆ, ಇಟ್ಕೊಳ್ಳೆ, ಮರಿ ಇಟ್ಕೊಳ್ಳೆ.